Hi friends, welcome to my YouTube channel. ಇವತ್ತು ಕರಿಬೇವು ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಏನೆಲ್ಲ ಐಟಮ್ಸ್ ಬೇಕಾಗುತ್ತೆ ಮಸಾಲೆ ಪದಾರ್ಥ ಅಂದರೆ, ಇಲ್ಲಿ ನಾನು ಸ್ವಲ್ಪ ಒಂದು 4 ಸ್ಪೂನಷ್ಟು ಶೇಂಗಾ ತೊಗೊಂಡಿದ್ದೀನಿ. ನಂತರ 1 ಸ್ಪೂನ್ ಜೀರಿಗೆ, 2 ಸ್ಪೂನ್ ಮೆಂತ್ಯಕಾಳು, ಒಂದು 4 ಸ್ಪೂನ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ನೀವು ಎಷ್ಟಾದರೂ ತೊಗೊಳ್ಳಿ. 4 ನಾನು ಲವಂಗ ತೊಗೊಂಡಿದ್ದೀನಿ. ನೆಕ್ಸ್ಟು 2 ಸ್ಪೂನ್ ಕಡಲೆಬೇಳೆ, ಒಂದು 5-6 ಗೋಡಂಬಿ, ಚಕ್ಕೆ, ಮಸಾಲೆ ಎಲೆ, 4 ಹಸಿಮೆಣ್ಸಿನ್ಕಾಯಿ, ಒಂದು ಬೌಲ್ ಆಗುವಷ್ಟು ನಾನು ಕರಿಬೇವು ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ 4 ಸ್ಪೂನ್ ಆಗುವಷ್ಟು ಎಣ್ಣೆ ಒಗ್ಗರಣೆ ಕೊಡಲಿಕ್ಕೆ. ನೆಕ್ಸ್ಟು ನಾನು ಒಂದು ತವಾಕ್ಕೆ ಎಣ್ಣೆ ಹಾಕಿ ಕಾಯಕ್ಕೆ ಬಿಟ್ಟಿದ್ದೀನಿ. ಆದಷ್ಟು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ ಎಲ್ಲನೂ. ನಂತರ ಎಣ್ಣೆ ಕಾದಿದೆ ಅಂತ ನೋಡಿ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಎರಡು ಹಾಕ್ಕೊಂಡು ಏನೆಲ್ಲ ಮಸಾಲೆ ನಾನು ಇಟ್ಕೊಂಡಿದ್ದೀನಲ್ವ, ಕಾಳಾಗಲಿ ಕರಿಬೇವು ಸೊಪ್ಪು ಆಗಲಿ ಎಲ್ಲ ಇದಕ್ಕೆ ಫಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಬಿಟ್ಟು ಏನೆಲ್ಲ ಮಸಾಲೆ ಇಟ್ಕೊಂಡಿದ್ದೀರಲ್ಲ ಎಲ್ಲನೂ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಕಲ್ಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ನಾನು ಫ್ರೈ ಮಾಡಿಕೊಂಡು ಈಗ ಇದನ್ನು ನಂತರ ಗ್ರೈಂಡ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಎಲ್ಲ ಫ್ರೈ ಮಾಡಿಕೊಂಡು ಇದನ್ನು ಎಲ್ಲ ಪೌಡರ್ ಥರ ಹೇಗೆ ನೀವು ಪೂರಿ ತಿಂತೀರಲ್ವ ಅದೇ ಥರ ಪೌಡರ್, ನೈಸ್ ಪೌಡರಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗೆಲ್ಲ ನಾನು ಗ್ರೈಂಡ್ ಮಾಡ್ಕೊತಿದ್ದೀನಿ ನೋಡಿ. ಈ ಥರ ಪೌಡರಾಗಿ ನೈಸಾಗಿರಬೇಕು. ಆದರೆ ಗ್ರೀನ್ ಕಲರ್ ಬಂದೇ ಬಿಡುತ್ತೆ ಅದು. ಹಸಿಮೆಣ್ಸಿನ್ಕಾಯಿ ಎಲ್ಲ ಸೊಪ್ಪೆಲ್ಲ ಹಾಕಿರ್ತೀರಲ್ವ ಕರಿಬೇವು ಸೊಪ್ಪನ್ನ, ಒಣ ಮೆಣಸಿನ್ಕಾಯಿನೂ ಹಾಕಿ ಗ್ರೈಂಡ್ ಮಾಡ್ಬೋದು. ನಂತರ ಒಂದು ತವಕ್ಕೆ ನಾನು ಒಂದು 2 ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದ ನಂತರ ಒಗ್ಗರಣೆ ಕೊಟ್ಕೊಂಡೆ. ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಶೇಂಗಾ ಮತ್ತು ಗೋಡಂಬಿ, ನಾನು ಏನೆಲ್ಲ ಅವಾಗೆಲ್ಲ ಹಾಕ್ಕೊಂಡಿದ್ದೆ ಮಸಾಲೆನ, ಅದರಲ್ಲೇ ಮಸಾಲೆ ಪದಾರ್ಥದಲ್ಲಿನೇ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಅದನ್ನೇ ಇಲ್ಲಿನೂ ಹಾಕ್ಕೊತಿದ್ದೀನಿ. ಚಕ್ಕೆ, ಕೆಲವೊಬ್ಬರು ಬೆಳ್ಳುಳ್ಳಿ ಕೂಡ ಹಾಕ್ತಾರೆ, ಆದರೆ ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ, ಹಾಕಿಲ್ಲ. ಒಂದು ಮಸಾಲ ಎಲೆನ ಒಂದೇ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಗ್ರೈಂಡ್ ಮಾಡಬೇಕಾದ್ರೆ ನಾನು ಒಂದು ಪೂರ್ತಿ ಹಾಕಿದ್ದೆ. ಸೊ ಹೀಗಾಗಿ ನಾನು ಒಂದೇ ಮಸಾಲೆ ಎಲೆನ ತೊಗೊಂಡಿದ್ದೀನಿ. ನಂತರ ಉದ್ದಿನಬೇಳೆನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು 4 ಲವಂಗ ಹಾಕಿದ್ದೀನಿ ಇದರಲ್ಲಿ. ಅವಾಗೇ 4 ಹಾಕಿದ್ನಲ್ಲ, ಮತ್ತೆ 4 ಹಾಕಿದ್ದೆ. ನೆಕ್ಸ್ಟು ಒಂದು ಸ್ವಲ್ಪ ಕೊಬ್ಬರಿ ಎತ್ತಿಟ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆನೆಲ್ಲ ಫ್ರೈ ಮಾಡಿಕೊಂಡು ನಿಮ್ಗೆ ಎಷ್ಟು ಕೊಬ್ಬರಿ ಪುಡಿ ಬೇಕೋ ಅಷ್ಟೊಂದು ಹಾಕ್ಕೊಳ್ಳಿ ನೀವು, ಟೇಸ್ಟ್ ಜಾಸ್ತಿನೇ ಆಗಿರುತ್ತೆ. ನಂತರ ನಾನು ಸ್ವಲ್ಪ ಒಗ್ಗರಣೆಗೆ ಕರಿಬೇವು, ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಕೊತ್ತಂಬರಿನ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಟೇಸ್ಟಿಗೆ ಅಷ್ಟು ಸಹ ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಒಂದೇ ಚಿಟಿಕೆಯಷ್ಟು ನಾನು ಅರಿಶಿನ ಹಾಕೋತಿದ್ದೀನಿ, ಕಲರ್ ಆದರೆ ಚೆನ್ನಾಗಿ ಕಾಣುತ್ತಂತ. ಈ ಥರ ಎಲ್ಲ ಮಸಾಲೆ ಕೂಡ್ಕೋಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟು ನಾನು ರೈಸ್ನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಸ್ಮಾಲ್ ಬೌಲಿಂದ 2 ಬೌಲ್ ಆಗೋಷ್ಟು ನಾನು ರೈಸ್ನ ಬಿಡಿಸಿಟ್ಕೊಂಡಿದ್ದೆ. ಈಗ ಒಗ್ಗರಣೆಗೆ ಕೊಟ್ಟಿರ್ತೀವಲ್ಲ, ಅದೇ ಬೌಲಲ್ಲಿ ನಾನು ಇದೇ ರೈಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೆಕ್ಸ್ಟು ಫಸ್ಟು ಏನು ಗ್ರೈಂಡ್ ಮಾಡಿರ್ತೀವಲ್ಲ, ಆ ಗ್ರೈಂಡ್ ಮಾಡಿರ್ತಕ್ಕಂಥ ಪೌಡ್ರನ್ನ ರೈಸ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಿಮ್ಗೆ ಎಷ್ಟು ಆ ರೈಸ್ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಪೌಡ್ರನ್ನ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು, ಕೆಲವೊಬ್ಬರು ಒಗ್ಗರಣೆಯಲ್ಲಿ ಉಪ್ಪು ಹಾಕಿಲ್ಲ ಅಂದರೂ ಸಹ ಈಗಲೂ ಹಾಕ್ಕೋಬೋದು. ನೋಡಿ, ಎಲ್ಲ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಕಾಣುತ್ತೆ ರೈಸು. ಒಮ್ಮೆ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.